ಕೈ ಮಾಡಬೇಡ್ರಿ ಯಾರು.
ನಿಮ್ಮ ಕೈ ಕಡಿಮೆ ಮಾಡ್ರಿ.
ಕೈ ಯಾರು ಮಾಡಬೇಡ್ರಿ, ಕೈ ಮೇಲೆ ಇದ್ದವ್ರು.
ಅವ್ರೊಬ್ರು ಅಷ್ಟೇ ಕೊಡ್ತಾರ ಸರ್.
ಸರ್ ಇನ್ ಸರಿ. ಮಾತಾಡ್ತಾ ಅಜ್ಜ ಮಾತಾಡ್ತಾ.
ಎಲ್ರಿಗೂ ನಮಸ್ಕಾರ. ಈ ದಿನ ರೈತರ ಹೋರಾಟಕ್ಕೆ ಸಿಕ್ಕಂತ ಜಯ. ಇನ್ನೂ ಒಂದು ಹೆಚ್ಚಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮೆಕ್ಕೆಜೋಳದ ವಿಚಾರದಲ್ಲಿ ಎಲ್ಲಾ ಕಡೆನೂ ಸಾಂಕೇತಿಕವಾಗಿ ಆಗಿದ್ರು ಇಲ್ಲಿ ಆದಷ್ಟು ತೀವ್ರವಾಗಿ ಎಲ್ಲೂ ಗಲಾಟೆ ಇದು ಮಾಡಿಲ್ಲ. ನಮ್ಮ ಜಿಲ್ಲೆಯಿಂದನೇ ನಾವು ಸರ್ಕಾರಕ್ಕೆ ಕನಿಷ್ಠ ಒಂದು 10-12 ಪತ್ರಗಳು ಬರ್ದಿದ್ವಿ, ನಮ್ಗೆ ಹಿಂಗ ಆಗ್ತಾ ಇದೆ, ನಮ್ಗೆ ಇದು ಮಾಡ್ಬೇಕಂತ ಹೇಳಿ. ಈಗ ನಿನ್ನೆನೂ ಒಂದು ಸಭೆ ಆಯ್ತು, ಇವತ್ತು ಬೆಳಗ್ಗೆ ಒಂದು ಸಭೆ ಆಯ್ತು. ಈ ಸಭೆಗಳಲ್ಲಿ ಇಲ್ಲಿ ಬಂದು ಹೋದಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಇದ್ರದ್ದು ಏನು ಮನವರಿಕೆ ಆಗಿತ್ತು, ಅದನ್ನ ಅವರು ಚೀಫ್ ಮಿನಿಸ್ಟರ್ಗೆ ಮನವರಿಕೆ ಮಾಡ್ಕೊಳ್ಳೋದಕ್ಕೆ ಸಶಕ್ತರಾದರು. ಅವರು ಕಣ್ಣಲ್ಲಿ ಕಂಡಿದ್ದನ್ನ ಮನೆ ಮಿನಿಸ್ಟರ್ಗೂ ಸಿಎಂಗೂ ಅರ್ಥ ಮಾಡಿಸಿದ ಮೇಲೆ ಸಿಎಂ ಅವರು ಒಂದು ನಿರ್ದಿಷ್ಟವಾದ ತೀರ್ಮಾನ ತಗೊಂಡಿದ್ದಾರೆ. ಎರಡು ತೀರ್ಮಾನ ತಗೊಂಡಿದ್ದಾರೆ ಅವರು. ಒಂದು ಏನಂತ ಹೇಳಿದ್ರೆ, 10 ಲಕ್ಷ ಟನ್ ಮೆಕ್ಕೆಜೋಳನ ಸರ್ಕಾರದಿಂದ ಖರೀದಿ ಮಾಡೋಕ್ಕೆ ತೀರ್ಮಾನ ತಗೊಂಡಿದ್ದಾರೆ. ಇದಕ್ಕೆ ಪೂರಕವಾದ ಆದೇಶನ ಹೊರಡಿಸಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ದಾರೆ. ಅವ್ರು ಒಂದೆರಡು ದಿನದಲ್ಲಿ ಆದೇಶ ಕೊಡ್ತಾರೆ. ಅದಾದ್ಮೇಲೆ ಖರೀದಿ ಕೇಂದ್ರ ಓಪನ್ ಆಗುತ್ತೆ. ಆರ್ಡರ್ ಆದ ತಕ್ಷಣ ನಾವು ಲಕ್ಷ್ಮೇಶ್ವರದಲ್ಲಿ ಮೊದಲನೇ ಖರೀದಿ ಕೇಂದ್ರನ ಓಪನ್ ಮಾಡಕ್ಕೆ ಕ್ರಮ ತಗೊಂತೀವಿ. ಇನ್ನೊಂದು ಏನ್ ತೀರ್ಮಾನ ತಗೊಂಡಿದ್ದಾರೆ ಸಿಎಂ ಅಂತ ಹೇಳಿದ್ರೆ, ಹೆಸರು ಬಗೆಗೂ ಒಂದು ತೀರ್ಮಾನ ತಗೊಂಡಿದ್ದಾರೆ. ಹೆಸರು ಕಪ್ಪಾಗಿದೆ, ಮಬ್ಬಾಗಿದೆ, ತಗೊಂತಿಲ್ಲ ಅಂತಿದೆಯಲ್ಲ, ಈ ಬಗೆಗೂ ಕೇಂದ್ರ ಸರ್ಕಾರಕ್ಕೆ ಒಂದು ನಿಯೋಗನ ಕಳಿಸ್ಕೊಡ್ತಾ ಇದ್ದಾರೆ. ಇದನ್ನ ಸಡ್ಲ ಮಾಡಿಕೊಡ್ಬೇಕು. ಹೆಸರು ಖರೀದಿಲಿ ಏನು ಈಗ ಕಟ್ಟುನಿಟ್ಟಾಗಿ ಇದಾಕಿದ್ದಾರೆ, ಅದನ್ನ ಸಡ್ಲ ಮಾಡಬೇಕು FAQಗಳನ್ನ ಅಂತ ಹೇಳಿ ಕಳಿಸಿದ್ದಾರೆ. ಅದ್ರದ್ದು ತೀರ್ಮಾನ ಒಂದು 5-6 ದಿನದಲ್ಲಿ ಬರಬಹುದು. ಸೊ ಬಟ್ ಮೆಕ್ಕೆಜೋಳದಂತೂ ರಾಜ್ಯ ಸರ್ಕಾರದಲ್ಲೇ ತೀರ್ಮಾನ ಆಗ್ಬೇಕಿರೋದ್ರಿಂದ ಏನು ಸಿಎಂ ಆದೇಶ ಮಾಡಿದ್ದಾರೆ.
ಹೇಳ್ಕೊಂತ ಹೋದ್ರೆ ಬಹಳ ಜನ ಐತಿ. ಇವತ್ತ ಎಷ್ಟೋ ವರ್ಷದ ಬೇಡಿಕೆ ಈ ಯುವ ನಾಯಕರಿಂದ ಬಿಡುಗಡೆ ಬೇಡಿಕೆ ಈಡೇರಿಸೈತಂದ್ರ
ತೋರ್ರಿ.
ರಾಯಣ್ಣನ ಶಕ್ತಿ.